ಮುಖ ಹೊಳಪು ಕಳ್ಕೊಂಡಿದೆ, ಯಾಕೋ ಫೇಸೆಲ್ಲ ತುಂಬ ಡಲ್ಲಾಗಿದೆ, ಅಲ್ಲಲ್ಲಿ ಟ್ಯಾನ್ ಕಾಣಿಸ್ಕೊಳ್ತಿದೆ, ಕಪ್ಪು ಕಪ್ಪಗಾಗ್ತಿದೆ, ಏನು ಮಾಡಿದ್ರೂ ಹೋಗ್ತಾಯಿಲ್ಲ ಅನ್ನೋರಿಗೆ ಇವತ್ತು ಸಿಂಪಲಾಗಿ ಕೇವಲ ನಿಮ್ಮ ಹತ್ರ 5 ನಿಮಿಷ ಟೈಮ್ ಇದ್ದು 4ರಿಂದ 5 ಬಾದಾಮಿ ಇದ್ದರೆ ಸಿಂಪಲ್ ರೆಮಿಡಿ ಹೇಳ್ತೀನಿ. ಮನೇಲೇ ಆರಾಮಾಗಿ ಮಾಡ್ಕೊಳ್ಳೋ ರೆಮಿಡಿ. ಇದಕ್ಕೇನಿಲ್ಲ, ಒಂದು 10 ಬಾದಾಮಿನ ನೆನೆ ಹಾಕ್ಕೊಂಬಿಡಿ ಬಿಸಿನೀರಲ್ಲಿ. ನೆನೆ ಹಾಕ್ಕೊಂಡು ಅದನ್ನು ಒಂದು 5 ಬಾದಾಮಿನ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಇನ್ನು 5 ಬಾದಾಮಿನ ಹಸಿ ಹಾಲಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಮುಖನ ಫಸ್ಟ್ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ತಣ್ಣಗಿರೋ ನೀರಿದ್ದರೆ ತುಂಬ ಒಳ್ಳೆಯದು. ಮುಖ ವಾಶ್ ಮಾಡಿಕೊಂಡು ನಾನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೆನಲ್ಲ ಬಾದಾಮಿನ ನೀರಲ್ಲಿ ನೆನೆ ಹಾಕ್ಕೊಂಡು ಅದನ್ನು ಒಂಚೂರು ತೊಗೊಂಡಿದ್ದೀನಿ. ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಒಂದೇ ಒಂದು ತೊಟ್ಟು ಕಾಯಿಸಿರೋ ಹಾಲೇ ಆಗಿರಲಿ ಪರವಾಗಿಲ್ಲ. ಅದನ್ನು ಈ ಥರ ಸ್ಕ್ರಬ್ ಮಾಡ್ಕೊಳ್ತಿದ್ದೀನಿ. ಸ್ಕ್ರಬ್ ಮಾಡೋ ಉದ್ದೇಶ ಇಷ್ಟೇ, ನಮ್ಮ ಮುಖದಲ್ಲಿರೋ ಡೆಡ್ ಸೆಲ್ಸು, ನಮ್ಮ ಸ್ಕಿನ್ನಲ್ಲಿರೋ ಡೆಡ್ ಸೆಲ್ಸು ಅವು ಕಾರಣ. ಡೆಡ್ ಸೆಲ್ಸ್ ಇದ್ರೂ ನಮಗೆ ಶೈನಿಂಗ್ ಇರಲ್ಲ, ಫೇಸು ಗ್ಲೋಯಿಂಗ್ ಇರಲ್ಲ, ಡಲ್ಲಾಗಿರುತ್ತೆ, ಸಾಗಿ ಆಗಿರುತ್ತೆ, ಏನೋ ಒಂಥರ ಇರುತ್ತೆ. ಮತ್ತು ಪಿಗ್ಮೆಂಟೇಷನ್ಸು, ಬ್ಲ್ಯಾಕ್ ಮಾರ್ಕ್ಸ್ ಬರೋದಕ್ಕೆ ನಮ್ಮ ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಆದ್ರೇ ಕಾರಣ. ಈಗ ನಾನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದ ಬಾದಾಮಿಗೆ 1ರಿಂದ 2 ತೊಟ್ಟಷ್ಟು ಹಾಲು ಅಥವಾ ರೋಸ್ ವಾಟ್ರು ಹಾಕ್ಕೊಂಡು ಅದನ್ನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಉಜ್ಜಕ್ಕೆ ಹೋಗಬೇಡಿ, ಯಾಕಂದರೆ ಅದು ತರ್ತರಿಯಾಗಿರುತ್ತೆ, ಸೊ ಸ್ಕಿನ್ ಡ್ಯಾಮೇಜ್ ಆಗುತ್ತೆ. ಆದಷ್ಟು ಲೈಟಾಗಿ ಅದನ್ನು ಮಸಾಜ್ ಮಾಡಿಕೊಂಡು ಒಂದು ಅರ್ಧದಿಂದ 1 ಸೆಕೆಂಡ್ ಅಷ್ಟೇ ಅದನ್ನು ಒಂದು ಒದ್ದೆ ಟವಲಲ್ಲಿ ನೀಟಾಗಿ ವೈಪ್ ಮಾಡ್ಕೊಳ್ಳೋಣ, ಅಥವಾ ಕಾಟನ್ ಪ್ಯಾಡಲ್ಲೂ ನೀಟಾಗಿ ವೈಪ್ ಮಾಡ್ಬೋದು. ಕಾಟನ್ನ ರೋಲ್ಸ್ ಬರುತ್ತಲ್ಲ ಅದ್ರ. ಈಗ ಇನ್ನೊಂದು 5 ಬಾದಾಮಿನ ಚೆನ್ನಾಗಿ ಹಸಿ ಹಾಲಲ್ಲಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಅದನ್ನು ಕ್ರೀಮ್ ಆಕಾರಕ್ಕೆ ತೊಗೊಂಡು ಅದರಿಂದ ಚೆನ್ನಾಗಿ ಫೇಸ್ನ ಮಸಾಜ್ ಮಾಡ್ತೀನಿ. ಫೇಸ್ ಮಸಾಜ್ ಮಾಡ್ತೀನಿ ನಮಗೆ ಕೆನ್ನೆ ಮತ್ತು ಗದ್ದದ ಕಡೆ ಎಲ್ಲ ಒಳ್ಳೆ ಶೈನಿಂಗ್ ಬರುತ್ತೆ. ಒಂದು ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡಿ. ಪ್ರೆಷರ್ ಕೊಟ್ಟು ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗಿ ನಮ್ಗೆ ಒಳ್ಳೆ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ. ಓಕೆನಾ? ಸ್ಕಿನ್ನು ಟೈಟಾಗಿರುತ್ತೆ. ಸೊ ಚೆನ್ನಾಗಿ ಮಸಾಜ್ ಮಾಡಿ ಈ ಕಡೆ ಕತ್ತತ್ರ ಮತ್ತು ಮೂಗತ್ರ, ಕೆನ್ನೆ ಹತ್ರ. ನಾ ಹೇಳ್ದಂಗೆ 10 ಬಾದಾಮಿ ಮತ್ತು 5 ಸ್ಕ್ರಬ್ ಮಾಡ್ಕೊಳ್ಳಿ, ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ ರೋಸ್ ವಾಟ್ರು ಅಥವಾ ಹಾಲಲ್ಲಿ, ಕಾಯಿಸಿರೋ ಹಾಲಲ್ಲಿ. ಇನ್ನು 5ನ ಹಸಿ ಹಾಲಲ್ಲಿ ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಯಾವಾಗಲೂ ತಿಂಗಳಿಗೆ ಒಂದು ಸಲ ಈ ಥರ ಮಾಡ್ಕೊಳ್ತೀನಿ. ತುಂಬ ಡಲ್ ಫೇಸ್ ಆದರೆ ಒಂದು 20 ದಿನಕ್ಕೆ ಒಂದು ಸಲ ಒಂದು 5 ನಿಮಿಷ ಅದನ್ನು ಮಸಾಜ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ತಣ್ಣೀರಲ್ಲಿ ಚೆನ್ನಾಗಿ ನೋಡಿ ಈ ಥರ ಒಂದು ಒದ್ದೆ ಬಟ್ಟೆ ತೊಗೊಂಡು ನೀಟಾಗಿ ಅದನ್ನು ವೈಪ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಚೇಂಜಸ್ ಗೊತ್ತಾಗ್ತಿರ್ಬೋದು ಅವಾಗ್ಲಿಕ್ಕೂ ಇವಾಗ್ಲಿಕ್ಕೂ. ಓಕೆನಾ? ಇನ್ನೊಂದು ಸಲ ಅದೇ ಥರ ಕ್ರೀಮ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ 5-5 ನಿಮಿಷಕ್ಕೆ ನಾನು ಒಂದೊಂದು ಟೀ ಸ್ಪೂನಷ್ಟು, ಒಂದು ಟೀ ಸ್ಪೂನ್ಗಿಂತ ಕಮ್ಮಿ ಕ್ರೀಮ್ ಹಾಕ್ಕೊಂಡು, ಅಂದರೆ ಬಾದಾಮಿ ನಾವು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಮತ್ತು ಹಸಿ ಹಾಲು ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ 2 ಟೈಮ್ ಮಸಾಜ್ ಮಾಡ್ಕೊಂಡಿದ್ದೀನಿ. ಈಗ ಮಸಾಜ್ ಆದಮೇಲೆ ನಾನು ಇದಕ್ಕೊಂದು ಪ್ಯಾಕ್ ಹಾಕ್ತಾಯಿದ್ದೀನಿ. ಕಸ್ತೂರಿ ಅರಿಶಿನ, ಜೇನುತುಪ್ಪ, ಹಾಲಿನ ಕೆನೆ, ಮೊಸರು ಇಷ್ಟು ಹಾಕ್ಬಿಟ್ಟು ನೋಡಿ ಈ ಥರ ಪ್ಯಾಕ್ ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡೋಣ. 5 ನಿಮಿಷ ಆದಮೇಲೆ ಇನ್ನೇನು ವಾಶ್ ಮಾಡೋಕ್ಕೆ ಮುಂಚೆ ನಾವು ಅದನ್ನು ಚೆನ್ನಾಗಿ ಕೈ ಎರಡು ಒದ್ದೆ ಮಾಡಿಕೊಂಡು ಚೆನ್ನಾಗಿ ಅದನ್ನು ಸ್ಕ್ರಬ್ ಮಾಡೋಣ. ಅಂದರೆ ಒಂದು ಮಸಾಜ್ ಕೊಡೋಣ, ಲೈಟ್ ಮಸಾಜ್ ಇರಬೇಕು, ಸಾಫ್ಟಾಗಿ ಹೋಗಿರುತ್ತೆ ನಿಮ್ಮ ಸ್ಕಿನ್ ಇಷ್ಟಕ್ಕೆ. ಈಗ ನೀವು ಬೇಕಿದ್ದರೆ ಅದನ್ನು ವಾಟರಲ್ಲಿ ವಾಶ್ ಮಾಡ್ಬೋದು. ಈ ಟೈಮಲ್ಲಿ ನೀವು ಬೇಕಾದ್ರೆ ಕೋಲ್ಡ್ ವಾಟ್ರು ಯೂಸ್ ಮಾಡ್ಬೋದು. ಅಕಸ್ಮಾತ್ ಕೋಲ್ಡ್ ವಾಟ್ರ್ ಇಲ್ಲ ಅಂದಾಗ ನಾರ್ಮಲ್ ಟ್ಯಾಪ್ ವಾಟ್ರಲ್ಲಿ ವಾಶ್ ಮಾಡಿಬಿಟ್ಟು 2ರಿಂದ 3 ಐಸ್ ಕ್ಯೂಬ್ಸ್ನ ತೊಗೊಂಡು ಫೇಸ್ ಮೇಲೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಟೈಮ್ ಕೊಡಿ ಮಸಾಜ್ ಮಾಡೋಕ್ಕೆ. ಮಸಾಜ್ ಮಾಡಿಬಿಟ್ಟು ಯಾವ ಕ್ರೀಮು ಹಾಕೊಂಬೇಡಿ ಇವತ್ತು. ಸೊ ನಾನು ಈ ಥರ ತಿಂಗ್ಳಿಗೆ ಒಂದು ಸಲ ಮಾಡ್ಕೊಳ್ತೀನಿ. ತುಂಬ ಡಲ್ಲಿತ್ತು ಅಂದರೆ 15 ದಿನಕ್ಕೆ ಒಂದು ಸಲ ನಾನು ಈ ಥರ ಮಾಡ್ಕೊಳ್ತೀನಿ ಹೋಮ್ ರೆಮಿಡಿನ. 5 ಪೈಸಾ ಖರ್ಚಿಲ್ಲ, ಮನೇಲಿ ಬಾದಾಮಿ ಇರುತ್ತೆ, ನಮಗೊಂದು 5 ನಿಮಿಷ ಟೈಮ್ ಇರುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆಲ್ಲ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಭಾವಿಸ್ತೀನಿ. ಇದರಲ್ಲಿ ಇನ್ನೊಂದು ಟಿಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಡಲ್ ಆಗೋಗಿದೆ, ನಮ್ಮ ಕಸ್ತೂರಿ ಅರ್ಶಿನನೂ ವರ್ಕ್ ಆಗಲ್ಲ ಅಂತ ಟೈಮಲ್ಲಿ ನಾನು ಹೇಳಿದ್ನಲ್ಲ, ಬಾದಾಮಿ ಜಾಗದಲ್ಲಿ ನೀವು ಟೊಮೆಟೊ ಇದೆಯಲ್ಲ, ಟೊಮೆಟೊನ ಇದೇ ಥರ ಬಾದಾಮಿ ಜಾಗದಲ್ಲಿ ಟೊಮೆಟೊನ ಪೇಸ್ಟ್ ತರ್ತರಿಯಾಗಿ ಮಾಡ್ಕೊಳ್ಬೋದು. ಮತ್ತು ಪೇಸ್ಟ್ ಹೇಳಿದ್ನಲ್ಲ ಅದನ್ನು ಹಾಕ್ಕೊಳ್ಬೋದು. ಅಥವಾ ವಾರಕ್ಕೆ ಒಂದು ಸಲ ಟೊಮೆಟೊನ ಸ್ಕ್ರಬ್ ಮಾಡೋದ್ರಿಂದನೂ, ಮತ್ತು ಆಲೂಗೆಡ್ಡೆನ ಸಿಪ್ಪೆ ತೆಗೆದು ಆ ನೀರು ಬರುತ್ತೆ ನೋಡಿ, ಆ ನೀರನ್ನು ಮುಖಕ್ಕೆ ಹಾಕ್ಕೊಂಡು ವಾಶ್ ಮಾಡೋದ್ರಿಂದನೂ, ಮುಖದಲ್ಲಿ ಅದನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಡ್ರೈ ಆಗೋಕೆ ಬಿಟ್ರೂ ನಿಮ್ಮ ಫೇಸಲ್ಲಿರೋ ಟ್ಯಾನು ಮತ್ತು ಸ್ಕಿನ್ ಡಲ್ನೆಸ್ಸು, ಶೈನಿಂಗ್ ಇಲ್ಲ, ಏನೋ ಒಂಥರ ಡಲ್ಲಾಗಿದೆ ಅನ್ನೋದಕ್ಕೆಲ್ಲ ಸೊಲ್ಯೂಷನ್ ಸಿಗುತ್ತೆ. ಓಕೆನಾ? ಇವತ್ತಿನ ವೀಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಹೇಮಾ. ನೋಡಿ ನನ್ನ ಸ್ಕಿನ್ ಯಾವ ಥರ ಚೇಂಜ್ ಆಗಿದೆ ಅಂತ, ಫಸ್ಟ್ ಯಾವ ಥರ ಇತ್ತು, ಆಮೇಲೆ ಯಾವ ಥರ ಆಗಿದೆ ಅಂತ. ಸೊ ಮಂತ್ಲಿ ಒನ್ಸ್ ಈ ಥರ ಟ್ರೈ ಮಾಡಿ. ನಿಮಗೇನಾದ್ರು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕಂದರೆ ತುಂಬ ಕಾಸ್ಟ್ಲಿ ಹೈಡ್ರಾ ಫೇಶಿಯಲ್ಸು, ಆ ಫೇಶಿಯಲ್ಸ್, ಈ ಫೇಶಿಯಲ್ಸ್ ಎಲ್ಲ ಮಾಡೋ ಶಕ್ತಿ ನಮಗಿರಲ್ಲ. ಮನೇಲಿ ಯಾವ ರೀತಿ ನಾವು ಉಪಯೋಗಿಸೋ ಪದಾರ್ಥಗಳಲ್ಲೇ ನಾವು ಫೇಶಿಯಲ್ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಓಕೆನಾ? Thank you for watching.